ನನ್ನ ಮಾತ ಕೇಳುದಿಲ್ಲ ಅಂತಿಲ್ಲ ನೀ. ನಾ ಎಷ್ಟು ಬಡ್ಕೊಂಡ್ರು ಅಷ್ಟೇ, ನಿನ್ ಮುಂದೆ ಎಷ್ಟರ ಹೋಗ್ಕೊಲಿನ ನನ್ನ ಮಾತ ಕೇಳುದಿಲ್ಲ ಅಂತೀನಿ. ನಿನಗೆ ಹೇಳಿದ್ದೆ ಎಲ್ಲೋ ತಣ್ಣೀರ್ ಜಳಕ ಮಾಡಬ್ಯಾಡ್ಲಿ ಮಾಡಬ್ಯಾಡ್ಲಿ ಅಂತೇಳಿ. ಹಾ ಮಾಡಿದಿ ನೋಡಿ ಈಗ ಹೆಂಗ ನೆಗಡಿಯಾಗಿ ಹೆಂಗೆ ತ್ರಾಸ ಆಗಾಕತೈತಿ ನಿನಗೀಗ. ಹಾ ಉಸಿರಾಡಕ್ ಹೆಂಗ ಆಗಾಕತೈತಿ? ತಾಯಿಲ್ ತೆಲಿತಾ ಹಾ ಮಾಡ್ಕೊಂಡು ಕುಂದಿರ್ತೀರಿ, ಮತ್ ತ್ರಾಸ ಮಾಡ್ಕೊಳ್ಳುದು. ತಾಯಿಲಿ ಮೂಗು ತಾಯಿಲ್ಲಿ
ಆಹಾ, ಸಾಕ್ ಬಿಡಪ್ಪ ಸಾಕು.
ಉರಿಯಾಕತೈತ ಅಂತೇಳಿ ತೊಳ್ಕೊಂಡು ಗಿಳ್ಕೊಂಡು ಮತ್ತ ಹೆಂಗ ಹೊಡಿತೇನೆ ಹೇಳಿ ನಿನಗ ಮತ್ತ.
ಇಲ್ಲ ತಗೋ.
ನಿಮ್ಮವ್ವ ಅದಾಳಲ್ಲ, ನಿಮ್ಮವ್ವ ನಿನಗ ಸ್ವಲ್ಪ ಕೇರ್ ಮಾಡುದಿಲ್ಲ ಏಕಿ. ಹಾ ನಾ ಇಷ್ಟೆಲ್ಲ ಮಾಡಾಕತ್ತೇನಿ ಇಲ್ಲಿ ನಿನಗೆ, ಒಳಗ ಕುಂತಾಳ ಆಕಿ. ಮಗಗೆ ಏನ್ ಆಗಾಕತೈತಿ ಏನಿಲ್ಲ ಅಂತೇಳಿ ಬಂದು ಕೇಳಾಕತ್ತಾಳೆ ನೋಡಕ್ಕಿ. ಇಲ್ಲ ನಾ ನಾ ಹುಡ್ಸೇನ ಅಲ್ಲಿ ನಿನಗ, ನಾನ ಕೇರ್ ತಗೋಬೇಕ, ಅಕ್ಕಿ ಏನ್ ಕೇರ್ ತಗೊಳುದಿಲ್ಲ ನಿನಗೆ, ಕೇರ ಮಾಡುದಿಲ್ಲ ಅಕ್ಕಿ ನಿನಗೆ. ಇಷ್ಟವಾಯ ಮಾಡಾಕತ್ರು ಬರಾಕತ್ತಾಳ ನೋಡಕ್ಕಿ, ಬರುದಿಲ್ಲ ಅಕ್ಕಿ. ಒಳಗ್ ಕೆಲ್ಸ ಅದಾವ ಕೆಲ್ಸ ಅದಾವ ಕೆಲ್ಸ ಅದಾವ ಕೆಲ್ಸ ಅದಾವ ಅಂತ ಈಗ ಅಕ್ಕಿ. ನಮಗೇನು ಕೆಲ್ಸನ ಇರುದಿಲ್ಲ, ನಾವು ಪಾಲ್ತು ಗುದ್ದಿರ್ತೇವ ನಾವ. ಬರಾಕತ್ತಾಳ ನೋಡ.
ಯಾಕ ಹಂಗ ಒಂದೇ ಸಮಯ ನಾ ಹರ್ಕೊಂಡ ಹರ್ಕೊಳತ್ತೀಯೋ?
ಏನಿದೆ ಹಾ ಮಾತಾಡೋ ರೀತಿ ಏನ್ ನಿಂದಿದೆ? ಹಾ ಹರ್ಕೊಳ್ಳೋದು ಕಾಣಕತ್ತೈತಿ ನಿನಗ? ಹಾ ನಿನ್ನ ಮಗಗೆ ಏನ್ ಆಗಾಕತೈತಿ ಏನಿಲ್ಲ ಸ್ವಲ್ಪರ ಕೇಳಾಕತ್ತೀನಿ. ಹಾ
ಏನ್ ಮಾಡ್ಲಿ ನಾ ಇವಾಗ?
ಅವಂಗ ನೆಗಡಿ ಜ್ವರ ಆಗೈತಿ, ರಾತ್ರಿಗೆಲ್ಲ ಒದ್ದಾಡ್ಯಾನವ, ಉಸಿರಾಡಕ್ ಆಗಾಕತ್ತಿಲ್ಲ ಅಂತೇಳಿ ಸರ್ರ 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 ಉಸಿರಾಡ್ಯಾನವ. ನಾ ಎದ್ದು ನೋಡಿದ ಮ್ಯಾಲೆ ಏನಾಗತ್ತೈತಪ್ಪ ಅಂತೇಳಿ ಕೇಳಿ ಎಲ್ಲ ಖರ್ಚಿ ಪಸಿ ಮಾಡಿ ಹಾಕ್ಯಾನ ಅವಂಗ. ನೀ ನಿನಗೆ ಎಬ್ಸಿದ್ರು ಹೇಳಾಕತ್ತಿಲ್ಲಿ.
ನಾ ಹೇಳ್ದೇನ ಹಂಗ ಹೋ ನೀರ ಬೀಳ ನೀರ ಉಳ್ಳಾಡ ಅಂತ ಹೇಳ್ದೇನ ಅವಂಗ ನಾ ಏನ?
ಈಗ ಮಾಡ್ಕೊಂಡ್ ಬಂದಾನೀಗ ಮಾಡ್ಕೊಂಡ್ ಬಂದಾನಂದ್ರ ತಂದೆ ತಾಯಿ ಆದಾರ ನಾವ ನಾವ ಕಾಳಜಿ ಮಾಡ್ಬೇಕ. ಹಾ ನಾ ಏನ್ ಅಂದಿದ್ದೆ ನಿನಗ?
ಈಗ ಏನ್ ಮಾಡ್ಲಿ ನಾ ಇವಾಗ?
ಚಾ ಒಳಗ ಶುಂಠಿ ಹಾಕಿ ಕೊಡ ಅಂತಂದಿದ್ದೆ ಇಲ್ಲ, ಏನ್ ಮಾಡಾಕತ್ತೀನಿ?
ಏನ ನನಗ್ ಮಾಡಕ್ ಬರೋ ಕೆಲ್ಸ ಇಲ್ಲ ನೋಡ. ಉಳ್ಳಾಗಡ್ಡಿ ಹಾಕ, ಬೆಳ್ಳುಳ್ಳಿ ಹಾಕ, ಶುಂಠಿ ಹಾಕ, ಇದನ್ನ ಮಾಡಕ್ ಕುಂದಿರ್ತೀನಿ ನಾನು ಬೆಳಗಿನ ಸಂಜೆ ತನಕನು.
ಇದಾತ ಬರೇ ಇದಾತ. ನಿನಗೆ ಏನಾರ ಹೇಳಿದ್ವಿ ಅಂತ ತಿಕ್ಕೋ, ಒಳಗ್ ಕೆಲ್ಸ ಅದಾವ ಒಳಗ್ ಕೆಲ್ಸ ಅದಾವ ಒಳಗ್ ಕೆಲ್ಸ ಅದಾವ ಇದ ಅಂತೀನಿ. ಹಾ ಈಗ ಏನ್ ಮಾಡೋಣಂತಿ ಅವಂಗ? ಹಂಗ ಬಿಟ್ಟು ಬಿಡ್ತಾನ ನೋಡ್ ನಾನು.
ಆದ್ರ ಹೊಯ್ಕೊಳ್ಳೋದು ಬಿಟ್ಟ ಕಮಲೇಶ್ವರ್ ಮನಿಗ್ ಹೋಗಿ ಒಂದ್ ತತ್ತಿ ತಗೊಂಬಂದ್ ಕೊಡ್, ಜವಾರಿದೆ ಲಗುನ ಆರಾಮಾಗತ್ತ, ಕುದಿಸ್ಕೊಡ್ತೀನಿ.
ಜವಾರಿ ತತ್ತಿ ಮನ್ಯಾಗ ಫಾರಂ ತತ್ತಿ ಅದಾವಲ್ಲ, ಅದು ಕುದಿಸ್ಕೊಡ, ಮತ್ತೆ ಜವಾರಿ ತತ್ತಿ ತರ್ಲಿ ಆಯ್ ಹೋಗಿ.
ಹಾ ಅದಕ್ ಲಘು ಆರಾಮ ಆಗೋದಿಲ್ಲ, ಹೇಳೋದ್ ಕೇಳ ಒಂಚೂರ. ಮೊನ್ನೆ ನನಗೂ ಆರಾಮ್ ತಪ್ಪಿತ್ ನೋಡ, ನಮ್ಮ ತಂದ್ ಕೊಟ್ಟಿಲ್ಲ ಜವಾರಿ ತತ್ತಿ, ತಿಂದಿದ್ದಕ್ಕ ಲಗುನ ಆರಾಮಾಗೈತ್ ನನಗ. ಅದಕ್ಕ ಹೇಳ್ತೀನಿ ಲಘು ಹೋತಂಬ ಕುದಿಸ್ಕೊಡ್ತೀನಿ, ತಿಂತಾನ ಮಗ.
ಆಯ್ತು ತರ್ತೇನಿ, ಹಾ ತರ್ತೇನಿ. ಸ್ವಲ್ಪ ನ್ಯಾಲ್ಗಿ ಬಿಗಿ ಹಿಡಿದು ಮಾತಾಡಿ, ಲೋ ಲೋ ಲಾ ಲೋ ಅನ್ನಕ್ ಹೋಗ್ಬೇಡ, ಹೇಳಾಕತ್ತೇನೆ ನೋಡ ನಾ ನಿನಗೆ.
ಹೋಗ ಹೋಗ.
ಹಾ ತರ್ತೇನೆ ತಗೋ, ಹೋಗ, ಒಳಗ್ ಕೆಲ್ಸ ಅದಾವ ಒಳಗ್ ಕೆಲ್ಸ ಅದಾವ ನೀನು ಮಾಡೋಗ್.
ಹ್ಮ್ ನಿಂದಿರ್ತೀನಿ ನಿನ್ ಮುಂದ ವಯ್ಯಾರ ಮಾಡ್ಕೊಂತ.
ಹ.
ತಗೋ, ನಿನಗ ಎಷ್ಟು ಹೇಳಿದ್ರೆ ಅಷ್ಟ ನನ್ನ ಮಾತ ಕೇಳುದಿಲ್ಲ ಅಂತೀನಿ.
ಅಪ್ಪ ಎದು ಕೊಡ್ಯಾಕತ್ತಿ ಅಪ್ಪ, ಮೊದ್ಲ ತ್ರಾಸ ಆಗತೈತಿ ಇಲ್ಲಿ.
ತ್ರಾಸ ಆಗಾಕತ್ತೈತಿ, ಆಗ್ಲಿ ನಿನಗ, ಇನ್ನೂ ಆಗ್ಲಿ. ಹಾ, ನಿಮ್ಮವ್ವ ಸ್ವಲ್ಪರ ಕೇರ ಎಲ್ಲಲೇ ಅಕ್ಕಿ ಅಕ್ಕಿ ಮತ್ತ ಆ ಜವಾರಿ ತತ್ತಿ ತರ್ಬೇಕಂತ ಹತ್ತು ರೂಪಾಯಿಗೆ ಒಂದೈತಿ ತತ್ತಿ, ಒಂದ ತತ್ತಿ ಹತ್ತು ರೂಪಾಯಿ. ಫಾರಂ ತತ್ತಿ ಕುದಿಸ್ಕೊಡಂದ್ರ ಅಲ್ಲ, ಜವಾರಿ ತತ್ತಿನ ತರ್ಬೇಕೀಗ.
ಹೋಗಿ ತೊಗೊಂಬ ಮತ್ತೊಂದ.
ತರ್ತೇನ್ಲೇ ತರ್ತೇನೆ, ಅದಕ್ಕೆ ದುಡಿಯಾಕತ್ತೇನ, ನಿಮ್ಮ ಸಲುವಾಗಿ ದುಡಿಯಾಕತ್ತೇನಿ, ರೊಕ್ಕ ನಿಮ್ಗೆ ಹಾಕ್ತೇನಿ. ಏನು ಮಳಿಪ್ಪ ಇದು, ಹೊರಗೆ ಬಿದ್ದಾಗ ಚಾಲು ಆಕೇತ್ ನೋಡು. ಕಮಲೇಶ್ ಅಣ್ಣಾರ,
ಹೇ ಬಾರೋ ಒಳಗೆ ಬಾ.
ಹಾಂ ರೀ.
ಬಾ ಬಾ ಕುಂದರ್ ಬಾ.
ಹಾಂ,
ಈಚೆ ಕಡೆ ಬಂದಿಯಲ್ಲ ಯಾಕೋ?
ಅದ ಜವಾರಿ ತತ್ತಿ ತೊಗೊಳಕ್ ಬಂದಿದ್ದೆ.
ಹಾಂ
ಸ್ವಲ್ಪ ಮಗಗ ನೆಗಡಿ ಭಾಳ ಆಗೈತಪ್ಪ, ಜವಾರಿ ತತ್ತಿ ತಿನ್ಸಿದ್ರೆ ನೆಗಡಿ ಹೋಕ್ಕೇತಲ್ಲ, ಅದಕ್ಕೆ ನಿನ್ನ ಕಡೆ ಸಿಗ್ತಾವಲ್ಲ ತೊಗೊಳಕ್ ಬಂದೆ ನಾನು.
ಹಾಂ ಹಾಂ ಹೌದು ಹೌದು. ಎಷ್ಟು ಬೇಕ?
ಒಂದ ಸಾಕುಪ್ಪ,
ಒಂದು ಎರಡು ಒಯ್ಯು.
ಎರಡದಾವ ಕೊಡಪ್ಪ.
ಹಾಂ ಇಲ್ಲೇ ಕುಂದರ್ ಬಂದೆ. ಏ ಈಚೆ ಕಡೆ ನೋಡಕ್ ಹೋಗ್ಬೇಡ, ಕೋಳಿ ನಾಚ್ಕೋತೈತದ, ಇನ್ನೊಂದ್ಸತ ತತ್ತಿನ ಹಾಕಂಗಿಲ್ಲ. ಏ ಸುಮ್ಕುಂದರ. ಏ ಏ ಇನ್ನೊಂದು ತತ್ತಿ ತಗೋರೋ, ಎರಡು ಅದಾವ ನೋಡಿ ಇವ.
ಎಷ್ಟು ರೂಪಾಯಪ್ಪ?
ಮೂವತ್ತು ರೂಪಾಯಿ.
ಹಾಂ, ಮೂವತ್ತು.
ಹಾಂ ಮೂವತ್ತ. ಹಾಂ
ಎಷ್ಟು ರೂಪಾಯಿಗೊಂದು ಮಾರಾತೀನಿ?
ಹದಿನೈದು ರೂಪಾಯಿಗೆ ಒಂದು.
ಹದಿನೈದು ರೂಪಾಯಿಗೆ ಒಂದು.
ಹಾಂ
ಅವ್ವ, ಅಲ್ಲೋ ಮಣ್ಣರ ತೊಗೊಂಡು ಹೋದಾಗ ಹತ್ತು ರೂಪಾಯಿಗೊಂದು ಕೊಟ್ಟು ಮತ್ತೀಗ ಹದಿನೈದು ರೂಪಾಯಿಗೊಂದು ಬಿಟ್ರೆ ಇಪ್ಪತ್ತು ರೂಪಾಯಿ ನಾವು ನೀ ನಾಳೆ ಬಂದೆ ಅಂದ್ರೆ.
ಆ ಕೋಳಿ ಹಿಂದೆ ಮುಂದೆ ಮಾಡಾಕತೈತೆ ಹಾಕಾಕ, ನೀ ತಗೊಳವಿಲ್ಲ.
ಅಲ್ಲೋ ರೇಟ್ ಇಷ್ಟು ಯಾರು ಕೊಡ್ತಾರೆ ಹೇಳ? ಹದಿನೈದು ರೂಪಾಯಿಗೊಂದು ತತ್ತಿ ಯಾರು ತಗೋತಾರ ಇಷ್ಟು ಮಾರಾಕತ್ರ ನೀ?
ನೀ ತಗೊಳಂಗಿಲ್ಲ, ಆ ಮಂಜುನ್ ಕೊಡ್ತೇಂತ ಇಲ್ಲಿ ಅವ್ನು ಹೇಳಿದ್ದ.
ತಾ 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 ಕೊಡ್ತೇನೆ ತಾ, ಅರ್ಜೆಂಟ್ ಐತಂತೇಳಿ ತೊಗೊಳಾಕತ್ತಿದ್ನ, ಇಲ್ಲಾಂದ್ರೆ ಪಾರಮ್ ತತ್ತಿನ ತಿಂತೇರ್ನ.
ತಗೋ, ತಿನ್ನಸ್ಬೇಕಿಲ್ಲ ಅದ.
ಅದ ನೆಗಡಿ ಹೋಗು ಸಲುವಾಗಿ ತೊಗೊಂಡು ಹೊಂಟೇನ, ಇಲ್ಲಾಂದ್ರೆ ಪಾರಮ್ ತತ್ತಿನ ತಿಂತೇನೋ. ಐದು ರೂಪಾಯಿಗೊಂದು ಪಾರಮ್ ತತ್ತಿ, ಹದಿನೈದು ರೂಪಾಯಿ ಮೂರು ತತ್ತಿ ಬರ್ತಾವು.
ಹದಿನೈದು ಮೂವತ್ತು ರೂಪಾಯ್ಕ ನಿನ್ನ ಮಗನ ನೆಗಡಿ ಹೊಕ್ಕೈತಿ. ಅಲ್ಲಿ ದವಾಖಾನಿಗೆ ಹೋದ್ರ ನೂರ ಎರಡು ನೂರು ರೂಪಾಯಿ ಹಾಕ್ಬೇಕು ನೋಡ.
ಹೋಕ್ಕೇತ್ ಹೋಕ್ಕೇತಿ
ಹಾಂ ಬಂಗಾರ ಹಂಗೈತೆ ಅದು ತತ್ತಿ.
ಬಂಗಾರ.
ಹಾಂ
ಬರ್ತೇನೆ ತಗೋಪ್ಪ.
ಹ್ಞೂ ಬಾ, ಇನ್ನೊಮ್ಮೆ ಬಾ.
ಇನ್ನೊಮ್ಮೆ ಇನ್ನೊಮ್ಮೆ ಬರುದಿಲ್ಲಪ್ಪ, ಮತ್ತು ಐವತ್ತು ರೂಪಾಯಿ ಒಂದು ಕೊಡ್ತೀನಿ.
ಹ್ಞೂ
ಇನ್ನೊಮ್ಮೆ ಬಂದೆ ಅಂದ್ರೆ ಹದಿನೈದು ರೂಪಾಯಿ ಭಾಳ ಆತಿದ.
ಈಗ ಬೇಕೋ ಬ್ಯಾಡೋ, ಯಾಕೆ ಬಾಯಿ ಮಾಡಾಕತ್ತೀನಿ ಸುಮ್ ಸುಮ್ಕ?
ಈಗ ರೊಕ್ಕ ಕೊಟ್ಟೆ ಇಲ್ಲ, ಸಂಕಟ ಆಗಾಕತ್ತೈತಿ. ಹದಿನೈದು ರೂಪಾಯಿ ಒಂದು ಅವ್ವ ಅಂತೇಳಿ
ಹೋಗ್ ಹೋಗ್ ಹೋಗ್, ಸಾಣೆ ಅದಿ ಹೋಗ.
ನೂರು ರೂಪಾಯ್ದಾಗ ಕೋಳಿನ ಬರ್ತೈತಿ.
ನೂರು ರೂಪಾಯಿ ಕೋಳಿ ನಿಮ್ಮ ಅಪ್ಪ ಕುಂತ ನೋಡಲ್ಲಿ ಅಂಗಡ್ಯಾಗ ಕೋಳಿ ಮಾರಾಕ.
ಬಿರವ ಕೋಳಿ ತತ್ತಿ, ಜವಾರಿ ತತ್ತಿ ತಂದೆ ನೋಡಿ, ಜವಾರಿ ತತ್ತಿ.
ಹಾ ತಂದ್ರಿ? ಹೆಂಗ ಒಂದ್ ತತ್ತಿ?
ಹಾಂ, ಒಂದು ತತ್ತಿಗೆ ಹದಿನೈದು ರೂಪಾಯಿ ಅದ.
ಹಾ ಹದಿನೈದು ರೂಪಾಯಿ ಒಂದ್ ತತ್ತಿ?
ಹಾಂ,
ಮೂವತ್ತು ರೂಪಾಯಿ ಯಾರ್ ತತ್ತಿ ಅಂತಲ್ಲ ಎಷ್ಟಾಗ್ ತುಟ್ಟಿರಿ?
ಇಷ್ಟ್ಯಾಕೆ ತುಟ್ಟಿ ಅಂದ್ರೆ ನಾನು ನಿನಗೆ ಹೇಳಿದ್ದೆ ಅಲ್ಲೋ ಫಾರಮ್ ತತ್ತಿ ಕುದಿಸ್ಕೊಡ ಅಂತೇಳಿ. ನೀ ಏನು ಮಾಡಿದಿ? ಜವಾರಿ ತತ್ತಿ ತೊಗೊಂಬರ್ರಿ, ಜವಾರಿ ತತ್ತಿ ತೊಗೊಂಬರ್ರಿ ಅಂತಂದು ಹೋಗಿ ತೊಗೊಂಬಂದೆ. ಇಟ್ಟು ರೇಟ್ ಐತೆ ನೋಡದ್ರದ, ಒಂದಕ್ಕೆ ಹದಿನೈದು ರೂಪಾಯಿ.
ನನಗರ ಹೆಂಗ್ ಗೊತ್ತಿತ್ರಿ ಎಷ್ಟು ತುಟ್ಟಿ ಐತಿ ಅಂತಂದ? ಯಾರ್ ತತ್ತಿಗ ಮೂವತ್ತು ರೂಪಾಯಿ ಅಂದ್ರ ನಾಲ್ಕ್ ತತ್ತಿಗ ಅರವತ್ತು ರೂಪಾಯಿ ಆತ.
ಹಾಂ,
ಸುಮ್ನೆ ಇದ್ರ ಬದ್ಲಿ ಒಂದ್ ಕೋಳಿ ತಗೊಂಬಂದ್ಬಿಡ್ರಲ್ಲ, ಭಾಳ ಚಲೋ ಆಕತಿ. ಅವಂಗೂ ಹಗ್ಲೆಲ್ಲ ಆರಾಮ್ ತತ್ತತಿ, ನೆಗಡಿ ಆಗತ್ತ, ನಿಮ್ಗೂ ಆಕತಿ ನನಗೂ ಆಕತಿ. ಸುಮ್ನೆ ಒಂದ್ ಕೋಳಿ ತಗೊಂಬಂದ್ಬಿಡ್ರಲ್ಲ.
ಕೋಳಿ
ಹಾ
ಅಷ್ಟ ಮಾಡ್ಬೇಕಾ? ಹೌದದ. ಈಗ ಯಾಡ ತಿನ್ಸಿದ್ವಿ ಅಂದ್ರೆ ಆರಾಮಾಗ್ಲಿಲ್ಲ ಅಂದ್ರೆ ಏನು ಮಾಡೋದು ಹೇಳ ಮತ್ತೆ?
ಅದು ಕರೆನ ರೀ, ಸುಮ್ನೆ ಕೋಳಿ ತಗೊಂಬಂದ್ಬಿಡ್ರಿ ಹೋರಿ ಇವಾಗ. ನಾ ಇದು ಕುದಿಸ್ಕೊಡ್ತೀನಿ ಅವಂಗ.
ಆಯ್ತು, ಅಷ್ಟ ಮಾಡ್ತೇನಿ, ಕೋಳಿನ ತೊಗೊಂಬಂದ್ಬಿಡ್ತೇನೆ.
ಹಾ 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 ಅಷ್ಟ ಮಾಡ್ಬಿಡ್ರಿ.
ಈಗ ಹೋಗಿ ತೊಗೊಂಡ ಬಂದ್ಬಿಡು ನಾನು. ಯಾಕೆ ಹೇಳ, ನಾವು ಆಜು ಬಾಜು ಇರ್ತೇವಲ್ಲ, ಮತ್ತು ನಮಗೂ ನೆಗಡಿ ಬರ್ತೈತದ.
ಹ್ಞೂ ರೀ, ನನಗೂ ಯಾಕ ನೆಗಡಿ ಬಂದಂಗ ಆತ್, ಲಗು ತಗೊಂಡ್ಬಿಡ್ ಹೋಗ್ರಿ.
ಸಾಕ್, ಏನು ಸಾಕು, ತೊಗೊಂಬರ್ತೇನೆ ತಗೋ, ಕುದಿಸ್ಕೊಡೋಂಗ.
ಕುದಿಸ್ತೀನಿ ತಗೋರಿ, ಹೋರಿ.
ಏನ್ ಬೇಕ್ರಿ ಅಣ್ಣಾರೇ?
ಕೋಳಿ ಬೇಕ್ರಿ,
ಸಣ್ಣ ಪೀಸ್ ಹೊಡಿಲೆ ದೊಡ್ಡ ಪೀಸ್ ಹೊಡಿಲೇ ರೀ?
ಚಿಕನ್ ಬ್ಯಾಡ್ರಿ, ಕೋಳಿ ಕೋಳಿ ಜೀವಂತ ಕೋಳಿ ಬೇಕ್ರಿ ನನಗೆ.
ಜೀವಂತ ಕೋಳಿ ಅಲ್ರಿ, ಇಲ್ಲೇ ತಗೊಂಡ್ ಹೋಗ್ರಿ.
ಹಾಂ ರೀ.
ಪಾರ ಪಾರ ಪಾ ಕರ್ಗು ಪಟ್ ಪಟ್ ಪಿಸಾ ಮಾರ್ಗು ದೇಖಿ ಕೊಡ್ತೀವ, ಏನಂತೀರಿ?
ಬ್ಯಾಡ್ರಿ, ಕೋಳಿ ಕೊಡ್ರಿ. ಏನು ಸ್ವಚ್ಛ ಗಿಚ್ಚ ಮಾಡೋದು ಬ್ಯಾಡ ನನಗೆ, ಜೀವಂತ ಕೋಳಿನ ಬೇಕ್ರಿ ನನಗೆ.
ಜೀವಂತ ಕೋಳಿ ಬೇಕ್ರಿ?
ಹಾಂ, ಮತ್ತು ತತ್ತಿ ಹಾಕ್ಬೇಕು ನೋಡ್ರಿ, ತತ್ತಿ ಹಾಕ್ತೈತಿಲ್ರಿ ಮತ್ತು ಅದು ಕೋಳಿ
ಹಾಕಿದ್ರಿಪ್ಪ, ತತ್ತಿ ಹಾಕ್ತಿದ್ದೀರಿ?
ಹಾಕ್ತೈತಿ ರೀ.
ಹ್ಞೂ ರೀ, ಹಾಕ್ತಿದ್ದಿ.
ಜವಾರಿ ತತ್ತಿ ಹಾಕ್ಬೇಕ್ರಿ, ನಾ ಹೇಳತ್ತೇನೆ. ಮತ್ತೆ ಇಂಥ ನೋಡಿದಿಲ್ಲ ಫಾರಮದ್ದು.
ಜವಾರಿ ತತ್ತಿ ಅಲ್ಲ, ಪಾರಂ ಕೋಳಿ ಪಾರಂ ತತ್ತಿನ ಹಾಕ್ತಿದ್ದಿ. ಜವಾರಿ ಕೋಳಿ ಇಲ್ಲಿಂದ ಕೋಳಿ ಅವನಿಗೆ ನಾನು ಕುಡ್ದು ಗಿಡ ಬಂದಾನೇನು ಬಾಡ್ಯಾನ್ ಮಗ ಇವ. ಅಣ್ಣ ಜವಾರಿ ತತ್ತಿನ ಹಾಕ್ತಿತ್ತು ತಗೋರಿ.
ಹಾಂ, ಜವಾರಿ ತತ್ತಿ ಹಾಕ್ತೈತಿಲ್ರಿ ಮತ್ತೆ.
ಹಾಂ, ಜವಾರಿ ತತ್ತಿ ಹಾಕ್ತಿದ್ರಿ, ಹಾಕ್ತಿದ್ರಿಪ್ಪ.
ಮತ್ ನೋಡ್ರಿ, ಇಂಥದ್ ಹಾಕಿದ್ರ ನಡೀದಿಲ್ರಿ, ಹಾಳಾಗತ್ತೇನ ಮತ್ತೆ.
ನಾ ಗ್ಯಾರಂಟಿ ರೀ ಅಣ್ಣಾರ, ಹಾಕ್ತಿದ್ ತತ್ತಿ ಜವಾರಿನ.
ಹಂಗಂದ್ರ ಕೊಡ್ರಿ ಅಣ್ಣ, ಕೊಡ್ರಿ ಒಂದ ಕೋಳಿ ಕೊಡ್ರಿ, ದೊಡ್ಡದು ಕೊಡ್ರಿ ಒಂದ.
ಹಾಂ ಕೊಟ್ಟಿರಿ, ಒಂದ ನಿಮಿಷ. ಹಾಂ ದೊಡ್ಡದಾಗ ಕೊಡ್ತೀನಿ ತಡ್ರಿ.
ಹಾಂ, ದೊಡ್ಡದೈತಿ ಇದು. ಹಾಂ, ತಗೋರಿ ಅಣ್ಣಾರ. ಹಾಂ,
ದೊಡ್ಡದೈತಿಲ್ರಿಪ್ಪ. ಮತ್ತೆ
ಏ ಅದ್ರೊಳಗೆ ಎಲ್ಲಾರ್ಕಿಂತ ದೊಡ್ಡದು ಇದೆ ರೀ.
ಕೋಳಿ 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 ತತ್ತಿ ನೋಡ್ರಿ, ಈಗ ತತ್ತಿನ ತತ್ತಿ ನೋಡ್ರಿ ಮನ್ಯಾಗ ಈಗ.
ಹಾಂ, ಅದೆಲ್ಲ ಬಿಡ್ರಿ, ಮುನ್ನೂರು ರೂಪಾಯಿ ಕೊಡ್ರಿ.
ಮುನ್ನೂರು ರೂಪಾಯಿ ರೀ?
ಹಾಂ, ಅಲ್ರಿ, ನಾಲ್ಕುನೂರು ರೂಪಾಯಿ ಕೊಡಿ, ಮುನ್ನೂರು ರೂಪಾಯಿ ಕೊಡತ್ತೀನಿ ನಾನು ನಿಮ್ಗೆ.
ಕಡಿಮೆ ಹಿಡೀರಿ ಅಣ್ಣಾರ. ನೋಡ್ರಿ ಕಡಿಮೆ ಹಿಡೀರಿ, ಹಿಂಗೇನ್ರಿ ನೀವು?
ಆತು ತಗೋರಿ, ಮುನ್ನೂರ ಐವತ್ತು ಕೊಡ್ರಿ.
ಏ ಮುನ್ನೂರ ಕೊಡ್ತೇನೆ ತಗೋರಿ.
ಮತ್ತು ಅದ ಹೇಳಿದ್ರಿ ನಾ.
ನೋಡಿ ಹಿಡೀರಲ್ಲ, ಎರಡು ನೂರು ರೂಪಾಯಿ.
ಏ ಕೊಡ್ರಿ ಅಣ್ಣ, ಬರಬ್ಬರ ಐತಿ. ಇನ್ನೂ ಬೇಕಾರೆ ಐವತ್ತು ರೂಪಾಯಿ ಎಕ್ಸ್ಟ್ರಾನ ಕೊಡ್ರಿ ನೀವು.
ಮುನ್ನೂರ ಐತ್ ನೋಡ್ರಿ, ಮತ್ತೇನು?
ಹಾಂ, ಆತು ರೀ, ಆತು.
ಆಯ್ತು ತಗೋರಿ.
ಹಾಂ, ಆತು ರೀ. ಮತ್ತೇನಾರ ಬೇಕಂದ್ರೆ ಬರ್ರಿ.
ಜವಾರಿ ತತ್ತಿ ಹಾಕ್ತೈತಿಲ್ರಿ ಮತ್ತೆ?
ಹಾಕ್ತಿದ್ರಿಪ್ಪ.
ಆಯ್ತು ತಗೋರಿ. ಫುಲ್ಲ ತತ್ತಿನ ತತ್ತಿ ನೋಡಿ ಮನ್ಯಾಗ ಜವಾರಿ ತತ್ತಿ.
ಏನು ಶಂಕರಣ್ಣ, ಇವತ್ತು ಫುಲ್ ಪಾರ್ಟಿ ಏನ ಇವತ್ತು ಜೋರ?
ಪಾಲ್ಟಿ?
ಹಾ, ಕೋಳಿ ತಂದಿಯಲ್ಲ,
ಎದರ ಪಾಲ್ಟಿ? ಲೇ ಪಾಲ್ಟಿ ಮಾಡಾಕಲ್ಲ ಲೇ, ಸಾಕಾಗ್ತಂದೇನು ಕೋಳಿ.
ಸಾಕಾಕ್ ತಂದಿ?
ಹಾ
ಬಿಡೋ, ಸುಳ್ಳ ಹೇಳಾಕತ್ತಿ. ಊಟಕ್ಕೆ ಕರಿಯೋದಾಕೈತ ಅಂತೇಳಿ ಸುಳ್ಳ ಹೇಳಾಕತ್ತಿ. ಬಿರಿಯಾನಿ ಗಿರಿಯಾನಿ ಮಾಡಿದ್ರ ನಮಗೂ ಕರೀಪ, ಆಜು ಬಾಜು ಇದ್ದವ್ರಿಗೆ ಹೊಟ್ಟಿ ಕಡಿತೈತ್ ನೋಡ್ ಮತ್ತ ಬಿಟ್ಟು ತಿಂದ್ರ.
ಲೇ ಹುಚ್ಚು ಬಾಡ್ಯಾನಿಕೆ, ಸಾಕಾಗ್ತಂದೇನು ಲೇ, ಹೇಳಾಕತ್ತೇನಿಲ್ಲ ಎಲ್ಲಿ ಪಾಲ್ಟಿ? ಹಾ ನನ್ನ ಮಗಗ ನೆಗಡಿ ಆಗಾಕತೈತಿ, ಜವಾರಿ ತತ್ತಿ ಹಾಕಿದ್ರೆ ಮಗಗ ಕುದಿಸಿ ಕುಡು ಸಲುವಾಗಿ ಕೋಳಿ ತಂದೇನಿ ಸಾಕಾಕ.
ತತ್ತಿ ಸಲುವಾಗಿ ತಂದಿ
ಏ ಮತ್ತೆ ಪಾಲ್ಟಿ ಅಂತ ಪಾಲ್ಟಿ ಕುಂತೇನು ಕುಂದರ್ಲಿ ಏಪ.
ನೋಡು ಮತ್ತ, ನಮ್ಮ ಮನಿ ಮುಂದ್ ಬಂದ ತತ್ತಿ ಹಾಕಿದ್ರ ಕೋಳಿನೂ ನಂದ ತತ್ತಿನೂ ನಂದ ನೋಡು ಮತ್ತ.
ಏನು ಕೋಳಿನೂ ನಿಂದ ತತ್ತಿನೂ ನಿಂದ? ಹಾ ಬಾಡ್ಯಾನಿಗೆ ನಿನ್ನೂ ತತ್ತಿನೂ ಇರುದಿಲ್ಲ ಕಾಲು ಇರುದಿಲ್ಲ ನೋಡ ಮತ್ತೆ ಆಮೇಲೆ.
ಏ ಸೀದಾ ಮಾತಾಡೋ ನೀನ.
ಏನ ಏನು ಸೀದಾ ಮಾತಾಡ ಏ ನಿಮ್ಮ ಮತ್ತೆ
ಏ ಮರ್ಯಾದೆ ಕೊಟ್ಟು ಮಾತಾಡತ್ತೀನಿ ನಿನ್ಗ.
ನಾ ಸುಮ್ಮನೆ ಹೊಂಟಿದ್ದೆ ಅಲ್ಲ, ಬಿರಿಯಾನಿ ಪಾಲ್ಟಿ ಗಿಲ್ಟಿ ಯಾವ ಕೇಳ್ದವ್ ನನಗೆ?
ಏನಾತು ಕೇಳಿದ್ರೆ
ಸುಮ್ ಕುದರ್ಲಿ ಕುಂತೇನ ಮತ್ತೆ ಅಲ್ಲೇ ದುಗಿ ಸಾಯ್ಸೇ ಬಿಡ್ತಾನ ನೋಡ ಮತ್ತೆ.
ನೆಟ್ಟಗೆ ಮಾತಾಡೋದು ಕಲಿ.
ಮತ್ತೆ ಬಾ ಹೊಲಸ್ ಹೊಲಸ್ ತರ್ಸ್ಬೇಡ.
ಏನು ಹೋಗೋ, ನಮಗೂ ಬರ್ತೈತೆ ಬಾಯಾಗ, ಚಂದ ಚಂದನು ಬರ್ತಾವ ನಮಗೂ ಬಾಯಾಗ.
ಏ ಸುಮ್ ಕುದರ್ಲಿ ಕುಂತೇನ.
ಏನ್ ಕುಂತೇನು ನನ್ನ ಮನಿ ಮುಂದೆ ನಾ ಕುಂತೇನಿ, ನಿನ್ ಮನ್ಯಾಗ ಬಂದ್ ಕುಂತೇನೆ ನಾನು?
ಏನ್ ಜಗಳ ಮಾಡಾವೇನ? ಜಗಳ ಮಾಡಾವ್ ನೀ?
ಏನ್ ಜಗಳ ಮಾಡ್ತಿ ನೀ?
ನೀ ಜಗಳ ಮಾಡ ಹೇಳಿ.
ಮಾಡ್ತೀಯನ?
ಏ ಯಾ ಬೇ ಕೈ ಕುಶೀರ್ ಖರಾಬ್ ಕರ್ತಾ ಬಂಡಾ ಗಿಂಡಾ ಲೇ ತಾಲೂ ಮೇ ತಾಲ್ ತುಮ್ದಾಕೆ
ಏನ್ ಜಾ ಬೇಬಾ ಆ ಬೇಬಾ ಜಾ ಬೇಬಾ, ಏನ್ ಮಾತಾಡ್ತಿಲಿ?
ನೋಡ ಮತ್ತೆ
ಏನ್ ನೋಡ್ ಮತ್ತೆ,
ಬಾಡನಿಗೆ.
ಸೀದಾ ನಿಂದ್ರದ್ ಕಲ್ಕೋರೋ ಮಾರೇ. ಕುಡ್ದ್ ಗಿಡ್ದು ಬಂದಿರ್ಬೇಕ, ಅದಕ್ಕ ದಪ್ಪ ಅಂತ ಬಿದ್ದಾನ ಮಗ.
ನೀ ಕುಡಿತಿಲೇ, ನೀ ಕುಡಿತಿ, ನಾ ಕುಡಿಯುದಿಲ್ಲ. ನಾ ಕುಡಿದಿದ್ರೆ ಇಲ್ಲಿ ನಿಂದಿರ್ತಿರ್ಕಿಲ್ಲ, ಗಟ್ರನ್ಯಾಗ ಬಿದ್ದಿರ್ತಿದ್ದೆ ಬಾಡ್ಯಾನಿಗೆ.
ನಾ ಕುಡಿತೀನಿ ಹೋಗೋ ಮಾರ, ಸುಮ್ಮನೆ ಮನ್ಯಾಗ ಬೀಳೋಗ, ಸುಮ್ಮನೆ ಹೋಗ.
ಹೋಗಲೇ,
ಏನ್ ಬರ್ಲಿ ಮತ್ತೆ?
ಏನು ಬರ್ತೀವಿ?
ಹಾ ನೋಡ್ ಮತ್ತೆ.
ಅಂತೂ ಇಂತೂ ತಂದ ಬಿಟ್ರಲ್ಲ ನೀವು ಕೋಳಿನ.
ಹ್ಞೂ ಮತ್ತೆ ಅಲ್ಲ, ಪಾಪ ಇದು ತೊಗೊಂಡ್ ಬಿದ್ದು ಬಿಟ್ಟಾನ ಅಲ್ಲಿ ಜರದ.
ಬಿದ್ರಿ ಯಾವಾಗ?
ಹ್ಞೂ ಅಲ್ಲಿ ಆಗಲ್ಲಿ ಬರುವಾಗ ಅವ ಅದಾನಲ್ಲ ಅವ ಮುಂದಿನ ಮನೆ ಅವ, ಅವ್ನು ಕೂಡ ಜಗಳ ಮಾಡ್ಕೊಂಡು ಬಿದ್ದು ಬಿಟ್ಟಲ್ಲ ಪಾಪ.
ಹಾ
ಸಾರಿಪ್ಪ. ಹಾಂ ತತ್ತಿ ಹಾಕಾನಿ ಬರೋಬ್ಬರಿ ತ ಇತ್ತ ಅದಕ್ಕೆ ಹಕ್ಕಿ
ಹ್ಮ್ ಅಕ್ಕಿಲ್ಲ. ಹಾ ಹಾ ತಗೋರಿ.
ಮತ್ತೆ ಇದೇನಿದು ಅಕ್ಕಿ ಜೋಳ ಮಿಕ್ಸ್ ತಿನ್ಪ.
ಹಾ
ಹಾಂ ಅರ್ಧ ಸಿರಿ ತಿಂದು ಜವಾರಿ ತತ್ತಿ ಹಾಕಪ್ಪ.
ಹಾ ಹಾ ದೊಡ್ಡ ದೊಡ್ಡ ಹಾಕ.
ಈಗ ನಾಳೆ ತೆಗೆದು ನೋಡು ಇದಕ್ಕೆ.
ಹಾನ್ ರೀ.
ಏನು ಹತ್ತು ಸಲ ಇನಿಕ್ ಇನಿಕ್ ನೋಡಾಕ ಹೋಗ್ಬೇಡ ನೀ.
ಇಲ್ಲ ಇಲ್ರಿ.
ಫಸ್ಟ್ ತತ್ತಿ ದೇವ್ರ ಹೆಸರ್ಲೆ ತಕ್ಕೊಂಡ್ಬಿಡ್ತೇನೆ. ಹೇ ತತ್ತಿ ಎಲ್ಲ ಐತಿ? ಏ ತತ್ತಿ ತತ್ತಿನ ಹಾಕಿಲ್ಲಲ್ಲ ಇದ.
ಇಷ್ಟು ಬೆಳಗ್ ಬೆಳಗ್ಗೆ ಎದ್ದು ಏನ್ ಮಾಡತ್ತೀರಿ ನೀವ?
ಈ ಫಸ್ಟ್ ಟೈಮ್ ಬಂದೈತಲ್ಲ ನಮ್ಮ ಮನೆಗೆ, ಅದ ಹೆದರ್ಕೊಂಡು ಹಾಕಿಲ್ಲ ಅದ.
ಹಾ ತತ್ತಿ
ಹಾಂ ನಾಳೆ ಹಾಕ್ಬೋದು, ಈಗ ತೆಗೆದು ನೋಡಾಕ ಹೋಗ್ಬೇಡ ಅದಕ್ಕೆ. ಹಾಂ ತಿರುಪ, ಹಾಂ ಹೆದರ್ಕೋಬೇಡ, ನಿಮ್ಮ ಮನಿನ. ಹಾಂ ಹಾಕಪ್ಪ ತತ್ತಿ ಹಾಕ, ನಾಳೆ ಹಾಕ.
ರೀ ತಗೋರಿ, ತಲೆ ಒರೆಸ್ಕೊರಿ.
ಹ್ಞೂ
ತಲೆ ಒರೆಸ್ಕೊಂಡ್ ತಗದ್ ನೋಡ್ರಿ ತತ್ತಿ ಇಟ್ಟತಿಲ್ಲ ಅಂತಂದ.
ಹ್ಞೂ
ತಗದ್ ಕೊಡ್ರಿ ಬಡ ಬಡ, ಮಗನಿಗೆ ಕೊಡ್ತೀನಿ ಕುದಿಸ್ ತಿಂತಾನ. ಏ ಹೇಳೋ ಮ್ಯಾಕ ಎಬ್ಸ್ರಿ ಅವಂಗ ಮ್ಯಾಗ.
ಮ್ಯಾಲೆ ಹೇಳಿ ಓಯ್ ನೆಗಡಿ ಹೊಕ್ಕೈತೆ ಹೇಳ, ತತ್ತಿ ಹಾಕಿರ್ತೈತಿ, ಕುದಿಸ್ಕೊಡ್ತಾಳ ನಿಮ್ಮವ್ವ. ಲಘು ಹೇಳ.
ಹೇಳ ಮ್ಯಾಕ.
ಫಸ್ಟ್ ತತ್ತಿ ದೇವ್ರ ಹೆಸರ್ಲೇ ತಕ್ಕೊಂಬಿಡೋನು. ಹಾಂ ಟಾಟಾ ಟಾಟಾ. ಅದ ಈಗ ಎರಡು ದಿನ ಆತಲ್ಲ ನಮ್ಮ ಮನೆಗೆ ಬಂದ ಹೆದರ್ಕೊಳಕತ್ತೈತದ. ಹಾಕ್ತೈತಿ ತತ್ತಿ, ನಾಳೆ ಪಕ್ಕ ಹಾಕ್ತೈತದ. ಹೆದರ್ಕೋಬ್ಯಾಳಿ, ಎಷ್ಟು ಸಲ ಹೇಳಿಲ್ಲ ನಿನಗೆ ಹೆದರ್ಕೋಬಾರ್ದಂಗೆ. ಹಾಕ್, ನಿಮ್ಮ ಮನಿ ಇದೆ. ಹಾಂ ಹಾಂ ಲಘು ಲಘು ಹಾಕ್ಪ. ಹಾಂ ಹಾಕ್ತೈತೆ. ಮಕ್ಕೋಲೆ ಮಕ್ಕೋ, ನಾ ಕೆಲ್ಸಕ್ಕೆ ಹೋಗಿ ಬರ್ತೇನೆ.
ಆಯ್ತು ಹೋಗ್ಬರ್ರಿ.
ಆಯ್ತು. ಅದ ಕೋಳಿ ತಂದೇನು ಲೆಪ್ಪ, ಮೂರು ದಿನ ಆತ ತತ್ತಿನ ಹಾಕಾಗತ್ತಿಲ್ಲಪ್ಪ.
ಕೋಳಿ ತಂದಿ ಮೂರು ದಿನ ಆತ.
ಹಾಂ ಮೂರು ದಿನ ಆತ ಒಂದು ತತ್ತಿ ಹಾಕಿಲ್ಲ ಇನ್ನೂ ಮಟ. ಕೆಲಸ ಮಾಡ್ತೇನಿ, ಪಾಲ್ಟಿ ಮಾಡಿಬಿಡು, ನೀ ಅರ್ಧ ರೊಕ್ಕ ಕೊಡ, ಮತ್ತು ನಾ ಬೇಕಂದ್ರೆ ಬ್ಯಾರೆ ಕೋಳಿ ತೊಗೊಂಡ್ಬಿಡ್ತೇನೆ.
ಮನೀಗ ನೀ ಅಡ್ಗೆ ಮಾಡ್ತಿಲ್ಲೋ ನೈಟ್ ಅಷ್ಟ ನಂಗೆ ಕರಿ, ನಾ ಬಂದು ಉಂಡು ಹೊಕ್ಕೇನಿ.
ಹ್ಞೂ ನಿನಗೆ ಯಾಕೆ ಕರೀಲಿ ಹೇಳಣ? ಹಾಂ ನಿನಗೆ ಯಾಕೆ ಕರಿಬೇಕಪ್ಪ?
ಜಾಸ್ತಿ ಆಗ್ತೈತಲ್ಲ ಪಲ್ಯ, ಅದಕ್ಕೆ ಹೇಳಿದ್ನೆ.
ಏ ಸಾಕಾತಪ್ಪ ಇದ್ರ ಅವನಿದು. ಹಾಂ, ತತ್ತಿನೂ ಹಾಕಾಕತ್ತಿಲ್ಲ ಏನಿಲ್ಲ. ಒಂದೊಂದು ದಿಕ್ಕು ಚೇಂಜ್ ಮಾಡಿಟ್ರು ತತ್ತಿ ಹಾಕಾಕತ್ತಿಲ್ಲ. ಪಲ್ಯ ಮಾಡೇ ಬಿಡ್ತೇನೆ ಇದ್ರದ್ದು. ಸಾಕು, ನೀ ಏನು ತತ್ತಿ ಹಾಕೋದು ಬೇಡ. ಹ್ಮ್. ತತ್ತಿ, ಅಯ್ಯೋ, ಆ ಬಂಗಾರ ತತ್ತಿ ಹಾಕೈತಲ್ಲಪ್ಪ. ಏ, ತತ್ತಿ ಅಲ್ಲ, ಬಂಗಾರ ತತ್ತಿನ ಹಾಕೈತಿದ್ರ ಉಳಿದ. ಮಾಲ ಮಾಲನ ಈಗ ಕೊಯ್ಯಾಕ ಹೊಂಟಿದ್ದೆ ನೋಡು ಕೋಳಿಗೆ. ಯಾ ಯಾರಿಗೂ ಹೇಳಬೇಡ, ಆಜು ಬಾಜು ಯಾರಿಗೂ ಹೇಳಕ್ ಹೋಗ್ಬೇಡ್ರಿ ಬಂಗಾರ ತತ್ತಿ ಹಾಕೈತಂತೇಳಿ. ಮುಚ್ಚಿಡು ಇದನ್ನ. ಅಯ್ಯೋ.